ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಚಳಿಗಾಲದಲ್ಲಂತೂ ಟೀ ಕಾಫಿ ಅಂತೂ ಬಿಟ್ಟಿರೋಕ್ಕಾಗಲ್ಲ. ದಿನಕ್ಕೆ ಏನಿಲ್ಲ ಅಂದರೂ ಎರಡು ಮೂರು ಸಲ ಕುಡಿತೀವಿ. ಇನ್ನು ಮಾರ್ನಿಂಗ್ ಟಿಫನ್ ಕೂಡ ಆಯಿತು. ದೋಸೆ ಮಾಡಿ ಅದರ ಜೊತೆಗೆ ಯಾವಾಗಲೂ ಆಲೂಗೆಡ್ಡೆ ಪಲ್ಯ ಮಾಡ್ತಿರ್ತೀನಲ್ಲ, ಸೊ ಇವತ್ತು ಹಾಗಲಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಹಾಗಲಕಾಯಿ ಪಲ್ಯ ಮಾಡಿದ್ದೆ. ಇನ್ನು ನನ್ನ ವಾಯ್ಸಿಂದ ನಿಮಗೆ ಸ್ವಲ್ಪ ಕಿರಿಕಿರಿ ಅನ್ಸ್ಬೋದು, ಯಾಕಂದರೆ ನನ್ನ ಗಂಟ್ಲ ಸ್ವಲ್ಪ ಕಿರಿಕಿರಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಥಂಡಿನಲ್ಲಾಗಿ ಈ ಗಂಟ್ಲಾಗಲಿ ಒಂದೊಂದು ಟೈಮ್ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ, ಗಂಟ್ಲು ನೋವು ಸ್ಟಾರ್ಟ್ ಆಗಿಬಿಡುತ್ತೆ, ಇಲ್ಲಾಂದರೆ ಕೋಲ್ಡ್ ಆಗೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ ಕಾಮನ್. ನನಗಂತಲ್ಲ, ಎಲ್ ಆಲ್ಮೋಸ್ಟ್ ಎಲ್ರಿಗೂ ಹಾಗೇ. ಒನ್ ಟೈಮ್ ಇದ್ದಂಗೆ ಈ ಕೋಲ್ಡ್ ಕ್ಲೈಮೇಟಲ್ಲಿ ಒನ್ ಟೈಮ್ ಇರೋಲ್ಲ ಆ ಥರ. ಇನ್ನು ನೆಕ್ಸ್ಟು ಮಗಳ ಹತ್ರ ಆಟ ಆಡ್ತಾ ಇದ್ದೆ ಸ್ವಲ್ಪ ಹೊತ್ತು. ಅದಿದು ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ದೆ. ಎಲ್ರಿಗೂ ಆಯ್ ಮಾಡಂದರೆ ನಾಚ್ಕೊಂಡು ನಾನು ಮಾಡಲ್ಲ ಅಂದ್ಕೊಂಡಿದ್ಲು. ಯಾವಾಗಲೂ ಅಷ್ಟೇ, ವಿಡಿಯೋ ಮಾಡಬೇಕಾದ್ರೆ ಮೊಬೈಲ್ನ ಹಂಗೆ ಗುರಾಯಿಸ್ಕೊಂಡು ನೋಡ್ತಾನೇ ಇರ್ತಾಳೆ, ಏನು ಮಾಡ್ತಿದ್ಯಾ ಮಮ್ಮಿ ಏನು ಅಂದ್ಕೊಂಡು. ಅವಳು ಮಾತಾಡೋದೇ ಒಂಥರ ಚೆಂದ. ಈಗೀಗ ಮಾತಾಡೋದೆಲ್ಲ ಕಲ್ತ್ಬಿಟ್ಟಿದ್ದಾಳಲ್ಲ, ಹಾಗಾಗಿ ಸಣ್ಣ ಪುಟ್ಟ ಮಾತುಗಳು ಬರ್ತಾನೇ ಇರುತ್ತೆ. ಇನ್ನೇನು ಮಧ್ಯಾಹ್ನ ಅನ್ನ ಮಾಡಿ ಸ್ವಲ್ಪ ಅದಕ್ಕೆ ದಂಟಿನ ಸೊಪ್ಪಿನ ಚಟ್ನಿ ಮಾಡ್ಕೊಂಡಿದ್ದೆ. ಯಾಕಂದರೆ ಅರ್ಧ ಕಟ್ಟು ಸೊಪ್ಪು ಮಿಕ್ಕಿತ್ತಲ್ಲ, ಇನ್ನು ಅದರಲ್ಲೆಲ್ಲ ಪಲ್ಯ ಮಾಡೋಕ್ಕೆ ಅಷ್ಟು ಬರಲ್ಲ ಅಂದ್ಬಿಟ್ಟು ಸ್ವಲ್ಪ ಹೆಲ್ತಿಯಾಗೂ ಇರುತ್ತಲ್ವ, ನಾರ್ಮಲ್ ಚಟ್ನಿ ಬದಲು ಈ ಥರ ಸೊಪ್ಪಿನ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಇದನ್ನು ಮಾಡ್ಕೊಂಡಿದ್ದೆ. ಇನ್ನು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಬೇಕು ಅಂತ ಕೇಳಿದ್ರಲ್ಲ, ಸೊ ಬೇಗ ಯಾವುದು ಈಸಿಯಾಗಿ ಸ್ನ್ಯಾಕ್ಸ್ ಆಗುತ್ತೆ ಅಂದ್ಬಿಟ್ಟು ಹೇಗಿದ್ದು ಬ್ರೆಡ್ಡು ಮತ್ತು ಎಗ್ಗಿತ್ತು, ಹಾಗಾಗಿ ಬ್ರೆಡ್ ವಿತ್ ಎಗ್ ಟೋಸ್ಟ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಒಂದು ನಾಲ್ಕರಿಂದ ಆರು ಬ್ರೆಡ್ಡು ನಿಮ್ಗೆ ಎಷ್ಟು ಬೇಕಷ್ಟು ತಗೊಂಡು ಅದಕ್ಕೆ ಒಂದು ಎರಡು ಮೊಟ್ಟೆ ಹಾಕಿದ್ರೆ ಸಾಕು. ಇನ್ನು ಮೂರು ನಾಲ್ಕು ಹಾಕೋಬೋದು, ಬಟ್ ನಾನು ಬೇಡ, ಲಿಕ್ವಿಡ್ ಆಗಿರುತ್ತೆ ಅದು ಒಳಗಡೆ ಅಷ್ಟು ಬೇಯಲ್ಲ ಅಂದ್ಬಿಟ್ಟು ಎರಡು ಮಾತ್ರ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಮೆಣಸಿನ ಪುಡಿ ಹಾಕಿದ್ರೆ ಸಾಕು. ಒಂದು ಸ್ವಲ್ಪ ಅರಿಶಿನ ಪುಡಿನ ಮಿಕ್ಸ್ ಮಾಡ್ಕೋಬೋದು. ಅದಾದ ನಂತರ ತವ ಇಟ್ಕೊಂಡಿದ್ದೀನಿ. ಇನ್ನೊಂದು ತವನೂ ಕಾಯ್ತಾ ಬಂತು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎರಡು ಬದಿನಲ್ಲೂ ನೀಟಾಗಿ ಬ್ರೆಡ್ನ ಟೋಸ್ಟ್ ಮಾಡ್ತಾ ಹೋಗಬೇಕು. ಆದಷ್ಟು ಮಂದ ಉರಿನಲ್ಲೇ ಇದನ್ನು ಟೋಸ್ಟ್ ಮಾಡಬೇಕು, ಇಲ್ಲ ಅಂದರೆ ಸ್ವಲ್ಪ ಅದ್ರ ಮೇಲೆಲ್ಲ ಸೀದಿರೋ ಥರ ಆಗಿಬಿಡುತ್ತೆ. ಹಾಗಾಗಿ ಫ್ಲೇಮ್ನೇನು ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಎರಡು ಬದಿನಲ್ಲಿ ನಿಧಾನಕ್ಕೆ ಇದನ್ನು ಟೋಸ್ಟ್ ಮಾಡ್ತಾ ಹೋಗಬೇಕು. ನಾನು ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದರೆ ಕ್ರಿಸ್ಪಿನೆಸ್ ಸ್ವಲ್ಪ ಚೆನ್ನಾಗೇ ಬರುತ್ತೆ. ಇನ್ನು ಸಂಡೇ ಟೈಮ್ ಏನಾದರೂ ನಾನು ಲೇಟಾಗಿದ್ದರೆ ಬೆಳಗ್ಗೆ ಬೇಗನೆ ತಿಂಡಿ ಆಗಿಬಿಡುತ್ತೆ ಅಂತ ಇದನ್ನೇ ಮಾಡಿಕೊಟ್ಬಿಡ್ತೀನಿ. ಯಾಕಂದರೆ ಮಧ್ಯಾಹ್ನ ಬೇಗ ಅಡುಗೆ ಮಾಡ್ಬೋದಲ್ಲ, ಹಾಗಾಗಿ ಯಾವಾಗಲೂ ಮಾಡಲ್ಲ, ಅಪರೂಪ ಏನಾದರೂ ವಾರಕ್ಕೆ ಒಂದು ಸಲಿನೋ ಅಥವಾ ಹದಿನೈದಕ್ಕೆ ಒಂದು ಸಲಿನೋ ಈ ಥರ ಮಾಡಿಕೊಡ್ತೀನಿ. ಮಕ್ಕಳಿಗೆ ತುಂಬ ಇಷ್ಟ ಕೂಡ ಆಗುತ್ತೆ ಇದು. ಹಾಗಾಗಿ ಏನಂದರೆ ಮಕ್ಕಳು ಈ ಮನೇಲಿ ಏನಾದರೂ ಅಡುಗೆ ಮಾಡ್ತೀವಿ ಅಂದ್ಕೊಳ್ಳಿ, ಈ ತರಕಾರಿ ಸೊಪ್ಪು ಅದು ಇದು ಏನಾದರೂ ಹಾಕಿ ಮಾಡಿಕೊಟ್ರೆ ಏನು ತಿನ್ನೋದೇ ಇಲ್ಲ, ಬೇಡ ಬೇಡ ಅಂತಾರೆ. ಈ ಥರ ಏನಾದರೂ ಸ್ನ್ಯಾಕ್ಸು ಡಿಫ್ರೆಂಟಾಗಿ ಅವ್ರಿಗೇನಾದರೂ ಈ ಫ್ರೆಂಚ್ ಫ್ರೈಸು, ಬ್ರೆಡ್ ಟೋಸ್ಟು, ರೋಲ್ಗಳು, ಮ್ಯಾಗಿ ಈ ಥರ ಮಾಡಿಕೊಟ್ರೆ ಸಾಕು, ಅದನ್ನೇ ಇಷ್ಟಪಟ್ಟು ತಿಂತಾರೆ. ಏನಂದರೆ ಇವುಗಳೆಲ್ಲ ಅಷ್ಟು ಹೆಲ್ತಿಗೆ ಒಳ್ಳೇದಲ್ವಲ್ಲ, ಹಾಗಾಗಿ ಅಪರೂಪಕ್ಕೆ ಮಾಡ್ಬೋದು. ಏನಾದರೂ ಬ್ರೌನ್ ಬ್ರೆಡ್ ತರಿಸಿ ಮಾಡಿಕೊಡೋಣ ಅಂದರೆ ಅವ್ರಿಗದು ಫ್ಲೇವರೇ ಇಷ್ಟ ಆಗಲ್ಲ, ವೇಸ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಏನು ಮಾಡ್ತೀನಿ, ಅಪರೂಪ ಮಾತ್ರ ಈ ಥರದ್ದು ಮಾಡಿಕೊಡ್ತೀನಿ. ಇನ್ನು ಮಿಶ್ರಣ ಏನಿತ್ತು ನಾನು ತೋರಿಸಿದ್ನಲ್ಲ ಆಗಲೇ, ಎಗ್ಗು, ಅದಕ್ಕೆ ಸಾಲ್ಟು, ಮತ್ತು ಮೆಣಸಿನ ಪುಡಿ ಹಾಗೂ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೆ ಅಲ್ವಾ, ಇದನ್ನು ನೀಟಾಗಿ ಈ ಮಿಶ್ರಣನ ಮಿಕ್ಸ್ ಮಾಡ್ಕೊಬೇಕು. ಅದಾದ ನಂತರ ನಾನು ಏನು ಮಾಡ್ತೀನಿ ಅಂದರೆ ಒಂದು ಪ್ಲೇಟಿಗೆ ಬ್ರೆಡ್ ಇಟ್ಟು ಅದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ತವಾ ಮೇಲೆ ಇಟ್ಬಿಟ್ಟು ಮಾಡೋಣ ಅಂದರೆ ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗಿಬಿಡುತ್ತದು. ಹಾಗಾಗಿ ಏನು ಮಾಡ್ತೀನಿ ಅಂದರೆ ಪ್ಲೇಟ್ಗೆ ಈ ಥರ ಎಲ್ಲ ಸುತ್ತ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಬಿಡೋದು. ಎರಡು ಬದಿನೂ ಅಷ್ಟೇ ಅದೇ ಥರ ಹಾಕಬೇಕು. ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಅದು ತೇವಾಂಶ ಇರುತ್ತಲ್ಲ, ನಾವು ಎಷ್ಟು ಆ ಬ್ರೆಡ್ನ ಆ ಉರಿನಲ್ಲಿಟ್ಟು ಟೋಸ್ಟ್ ಮಾಡಿದ್ರು ಒಳಗಡೆ ಮಾತ್ರ ಮೆತ್ತ ಮೆತ್ತಗೆ ಇರುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಅದು ಇಷ್ಟ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ಮಾತ್ರ ಹಾಕ್ತೀನಿ ಅಷ್ಟೇ. ಒಂದು ಮೂರಿಂದ ನಾಲ್ಕು ಸ್ಪೂನ್ ಮಾತ್ರ ಎರಡು ಕಡೆನೂ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಈ ಥರ ಮಾಡ್ತಾ ಹೋಗೋದು. ನೋಡಿ, ಜಾಸ್ತಿ ಉರಿ ಇಟ್ಬಿಟ್ರೆ ಹೇಗಾಗ್ಬಿಡುತ್ತೆ ಅಂತ. ಬ್ರೆಡ್ನ ಅಷ್ಟೇ ಯಾವ ಥರ ಬೇಯಿಸಿದ್ರೂ ಒಂದು ಸ್ವಲ್ಪ ಆದ್ರೂ ನೋಡಿ ಆ ಥರ ಸುತ್ತಮುತ್ತ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿಬಿಡುತ್ತೆ. ಹಾಗಂತ ಅರ್ಧಂಬರ್ಧ ತೆಗಿಯೋಕ್ಕೂ ಆಗಲ್ಲ, ಅದು ಒಳಗಡೆ ಬೆಂದಿರಲ್ವಲ್ಲ, ಮಕ್ಕಳು ಕೊಡೋದು ಬೇರೆ ಅಲ್ವಾ. ಹಾಗಾಗಿ ನೀಟಾಗಿ ಅದರಲ್ಲೇ ಅದನ್ನು ಆದಷ್ಟು ಟೋಸ್ಟ್ ಮಾಡ್ತಾ ಹೋಗಬೇಕು. ಇನ್ನೇನೆಲ್ಲ ಆಯ್ತಾ ಬಂತು. ಒಂದೊಂದೇ ನಾನು ಬೇಯಿಸ್ಕೊಬಿಡ್ತೀನಿ, ಯಾಕಂದರೆ ಎರಡು ಮೂರು ಹಾಕ್ಬಿಟ್ರೆ ಅದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ ತೆಗಿಯೋದಕ್ಕೆ. ಹಾಗಾಗಿ ಒಂದೊಂದೇ ನಿಧಾನಕ್ಕೆ ಈ ಥರ ಅದರಲ್ಲೇ ಫ್ರೈ ಮಾಡ್ಕೊಂಡು ಬರೋದು. ಇನ್ನೇನು ಆಯ್ತಾ ಬಂತು. ಇದು ಹಾಗೆ ತಿಂದರೆ ಚೆನ್ನಾಗಿರಲ್ವ, ನಾನು ಸ್ವಲ್ಪ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಟೊಮೊಟೊ ಕೆಚಪ್ ಸೇರಿಸ್ತೀನಿ, ಚೆನ್ನಾಗಿರುತ್ತೆ. ಇನ್ನು ನೋಡಿ ಔಟ್ಸೈಡ್ ಹೇಗಿದೆ ಕ್ಲೈಮೇಟು ಅಂತ. ಯಾಕೋ ನೆನ್ನೆಯಿಂದ ಬಿಸಿಲೇ ಇಲ್ಲ, ಮತ್ತೆ ಲೈಟಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬಿಸಿಲಿದ್ರೇ ಒಂಥರ ಚೆಂದ. ಈ ಬಟ್ಟೆ ಎಲ್ಲ ಏನಾದರೂ ವಾಶ್ ಮಾಡಿದರೆ ಒಣಗಾಕೋದಕ್ಕೆಲ್ಲ, ಇಲ್ಲಾಂದರೆ ಒಣಗೋದೇ ಇಲ್ಲ, ಹಸಿ ಹಸಿ ಸ್ಮೆಲ್ ಬಂದುಬಿಡುತ್ತೆ. ಕ್ಲೈಮೇಟೇ ಆ ಥರ ಇರುತ್ತೆ. ಈ ಕ್ಲೈಮೇಟಲ್ಲಿ ಕೆಲಸ ಮಾಡೋಕ್ಕೂ ಮನ್ಸು ಬರೋಲ್ಲ, ಆಗಿರುತ್ತೆ. ಒಂದೊಂದೇ ಹನಿ ಬೀಳ್ತಾನೇ ಇದೆ, ಆಚೆ ಹೋಗೋಕ್ಕೂ ಬೇಜಾರು. ಇನ್ನು ನೆಕ್ಸ್ಟು ಬಟ್ಟೆ ಎಲ್ಲ ಸ್ವಲ್ಪ ಮಡಚಿ ನೀಟಾಗಿ cabourd ಗಿಡೋಣ ಅಂದ್ಬಿಟ್ಟು ಎಲ್ಲ ನೋಡಿ ಎಲ್ಲ ಆಚೆ ತೆಗೆದಿಟ್ಬಿಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಎಷ್ಟು ಮಡಚಿಟ್ರು ಹಂಗೇನೆ. ನೋಡಿ, ನನ್ನ ಬಟ್ಟೆನೆಲ್ಲ ಆಚೆ ಎಲ್ಲ ಮಡಚಿಡೋಣ ಅಂದ್ಬಿಟ್ಟು ಎಲ್ಲ ತೆಗೆದು ಆಚೆ ಹಾಕಿಟ್ಟಿದ್ದೀನಿ. ನನ್ನ ಮಗಳು ಏನು ಮಾಡ್ತಿದ್ದಾಳೆ, ಸೀದಾ ಒಳಗಡೆ ಬಂದು ಕೂತ್ಕೋತಿದ್ದಾಳೆ. ಅವಳಿಗೆ ಹಂಗೆ ಈ ಒಗ್ದಿರೋ ಬಟ್ಟೆಗಳು ಅಷ್ಟೇ ಮೇಲಿಂದ ತಗೊಬಂದು ಇಟ್ಬಿಟ್ರೆ ಸಾಕು, ಎಲ್ಲ ತೆಗ್ದು ತೆಗ್ದು ಎಲ್ಲ ಅರ್ವಿಡೋದೇನೆ. ಅವಳು ಮತ್ತು ಅವ್ರ ಅಣ್ಣ ಇಬ್ಬರು ಎಕ್ಸ್ಪರ್ಟು. ಅವ್ರಿಗೇನೋ ಗೊತ್ತಿಲ್ಲ, ಮೋಸ್ಟ್ಲಿ ಬಟ್ಟೆನೆಲ್ಲ ನೀಟಾಗಿ ಮಡಚಿಟ್ರೆ ನೋಡೋಕ್ಕಾಗಲ್ವೇನೋ, ಎಲ್ಲ ಕಿತ್ತಿ ಕಿತ್ತಿ ಬಿಸಾಕೋದೇ ಕೆಲಸ ಆಗ್ಬಿಡುತ್ತೆ ನಮಗೆ. ಅಲ್ಲೆಲ್ಲೋ ಒಂದು ವೇಲಿದೆ, ವೇಲ್ ನೋಡಿಬಿಟ್ಟು ಮಮ್ಮಿ ನನಗೆ ಸೀರೆ ಉಡ್ಸು ಅಂತ ಕೂತ್ಕೊಂಡಿದ್ದಾಳೆ. ಅದೇನು ಸೀರೆ ಹುಚ್ಚ ಏನೋ ಗೊತ್ತಿಲ್ಲ, ವೇಲ್ ಕಂಡ್ರೆ ಸಾಕು ಬೇಕು ಅಂತಾಳೆ. ಇನ್ನು ನೋಡಿ ಇನ್ನೊಂದು cabourd ಇದೆ, ಇದೂ ಅಷ್ಟೇ. ನನ್ನ ಮಗ ಅಂತೂ ಒಂದು ಸೆಕೆಂಡ್ ಅಂತೂ ಬಿಡೋದೇ ಇಲ್ಲ ಬಿಡಿ. ದಿನಕ್ಕೆ ಏನಿಲ್ಲ ಅಂದರೂ ಮೂರಿಂದ ನಾಲ್ಕು ಸಲ ಅಂತೂ ಡ್ರೆಸ್ ಚೇಂಜ್ ಮಾಡ್ತಾನೇ ಇರ್ತಾನೆ. ಹೋಗೋಣ ಬರೋಣ ಪ್ಯಾಂಟ್ ಎತ್ಕೋ, ಅದೆತ್ಕೋ, ಇದೆತ್ಕೋ, ಚೇಂಜ್ ಮಾಡ್ತಾನೇ ಇರೋ ಒಂದು ಇದೇ ಕೆಲಸ. ಮಗಳು ನೋಡಿ ಡ್ರೆಸ್ದು ವೇಲ್ ತಗೊಂಡು ಹೆಂಗೆ ಕುತ್ಕೊಂಡ್ಬಿಟ್ಟಿದ್ದಾಳೆ ಹಾಕ್ಕೊಂಡು, ಗುಮ್ಮ ಅಂತೆ ಗುಮ್ಮ ಮಾಡ್ಕೊಂಡಿದ್ದಾಳೆ.
ಎಲ್ಲ ವೇಲ್ ಎತ್ಕೊಡ್ತಾನೆ ಇದೆ, ತಗೋ ಮಮ್ಮಿ ಇದನ್ರಲ್ಲಿ ನನಗೆ ಸೀರೆ ಉಡ್ಸ್ಕೊಡು ಸೀರೆ ಉಡ್ಸ್ಕೊಡು ಅಂತ. ಮಕ್ಳು ಹಂಗೆ, ನಾವೇನಾದರೂ ಅವ್ರ ಎದುರುಗಡೆ ಸೀರೆ ಏನಾದರೂ ಉಡ್ಕೋತಿದ್ರೆ ಅದು ಹೆಂಗೆ ಮೈಂಡ್ ಶಾರ್ಪ್ ಇದೆಯೋ ಏನೋ ಗೊತ್ತಿಲ್ಲ, ನೋಡಿದ ತಕ್ಷಣ ಅವ್ರಿಗೂ ಫ್ಲ್ಯಾಶ್ ಆಗಿಬಿಡುತ್ತೆ. ಎತ್ಕೊಂಡು ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ. ಇದೇ ಕೆಲಸ ಯಾವಾಗಲೂ ಅಷ್ಟೇ, ನಾನು ತೆಗಿಯೋದು ಮತ್ತೆ ಎತ್ಕೊಂಡು ಎತ್ಕೊಂಡು ತಲೆ ಮೇಲೆ ಹಾಕ್ಕೊಂಡು ಗುಮ್ಮ ಅಂತ ಮಾಡೋದು. ಫೈನಲಾಗಿ ಅವಳು ಅದು ಉಡ್ಸೋ ತನಕ ಬಿಡಲೇ ಇಲ್ಲ ನೋಡಿ.
ಮೇಡಮ್ ಪರಿಣಿತಾ ಮೇಡಮ್, ಎಲ್ಲಿಗೆ ನೀವು ರೆಡಿಯಾಗಿರೋದು? ಎಲ್ಲಿ ಹೋಗ್ತಾಯಿದ್ದೀರಾ? ಬೊಬಚಿ ಹೋಗ್ತಾಯಿದ್ದೀರಾ? ಹಾಂ, ಎ ಟಿ ಎಮ್ ಕಾರ್ಡ್ ತಗೊಂಡು ಶಾಪಿಂಗ್ ಮಾಡ್ಕೊಬತ್ತೀಯಾ? ಏನೇನು ತಗೊಬತ್ತೀಯಾ? ಸರ, ಬಳೆ, ಡ್ರೆಸ್ಸು, ಶೂವು, ಚಪ್ಪಿ ಎಲ್ಲ ತಗೋಬತ್ತೀಯಾ? ಮಮ್ಮಿಗೆ ಕೊಡಿಸ್ತೀಯಾ ಚಿನ್ನಿಮ? ಏನೇನು ಕೊಡಿಸ್ತೀಯಾ ಮಮ್ಮಿಗೆ? ಬಳೆ ಕೊಡಿಸ್ತೀಯಾ? ಏನೇನು ಹಾಕ್ಕೊಂಡಿರೋದು ನೀನು ಇವಾಗ? ಸೀರೆ ಉಟ್ಕೊಂಡ್ಬಿಟ್ಟಿದ್ಯಾ? ಎಲ್ಲಮ್ಮ ಸೀರೆ ಉಡ್ಕೊಂಡಿರೋದು? ಸ್ಟಿಕ್ಕರ್ ಹಾಕೊಂಡಿದ್ಯಾ ಚಿನ್ನಿಮ? ಎಲ್ಲಿದೆ ಸ್ಟಿಕ್ಕರು? ಅಲ್ಲಿ ಹಾಕ್ಕೊಂಡಿದ್ಯಾ? ಸರ ಎಲ್ಲ ಹಾಕ್ಕೊಂಡಿದ್ಯಾ? ಸರ ಮೋ ಏರ್ ಬ್ಯಾಂಡೆಲ್ಲ ಹಾಕ್ಕೊಂಡಿದ್ಯಾ? ಏರ್ ಬ್ಯಾಂಡ್ ತಲೆಗೆ, ತಲೆ ಮೇಲೆ ಏನಿರೋದು? ತಲೆ ಮೇಲೆ ಏನಿರೋದು? ಏರ್ ಬ್ಯಾಂಡ್ ಹಾಕ್ಕೊಂಡಿದ್ಯಾ? ಹಾಂ ಚಿನ್ನಿಮ್ಮ, ಚಿನ್ನಿಮ್ಮ ಕಣ್ಣು ನೋಡಿ, ಹೆಂಗೆ ಕಣ್ಣು ನೋಡಿದ್ಯಾ? ಹಾಯ್ ಅನ್ನು ಎಲ್ರಿಗೂ, ಹಾಯ್ ಅನ್ನು, ಹಾಯ್ ಮಾಡು ಎಲ್ರಿಗೂ, ಹಾಯ್ ಅನ್ನು, I love you ಮಾಡು. ಅದ್ರಲ್ಲಿ ಮಾಡ್ತೀಯಾ I love you? Flying kiss ಕೊಡು ಬರೀ. ಹೆಂಗೆ ಫ್ಲೈಯಿಂಗ್ ಕಿಸ್ ಕೊಡೋದು ಮಮ್ಮಿಗೆ ನೀನು? ಚಿನ್ನಿಮ್ಮ ಹೆಂಗೆ ಫ್ಲೈಯಿಂಗ್ ಕಿಸ್ ಕೊಡೋದು ಪರಿಮಾ? ಹಾಯ್, ಹಲೋ. ಅದು ಫೋನ್ ಅಲೋ ಮಾಡೋಕ್ಕೆ ಯಾರಿಗೆ ಅಲೋ ಮಾಡ್ತಿರೋದು ನೀನು? ಪಪ್ಪಗ, ತಾತಾಗ, ಯಾರಿಗೆ? ತಾತ. ಟಿಫನ್ ಆಯ್ತಾ ಕೇಳ. ಹಾಂ ಕೇಳು, ತಿಂಡಿ ಆಯ್ತಾ? ಅ ಆ ಇ ಬರ್ದಿದ್ಯಾ? ಒನ್ ಟು ತ್ರೀ ಬರ್ದಿದ್ದಾರಾ? ಏನೇನಿದೆ ಅದರಲ್ಲಿ? One two three.
ನೋಡಿದ್ರಲ್ಲ, ಅವಳು ಇದೇ ಥರ ಏನಾದರೂ ನೋಡಿದ್ಲು ಅಂದರೆ ಅದು ಇಷ್ಟ ಆಯಿತು ಅಂದರೆ ಅವಳಿಗೆ ಆ ಥರನೇ ಮಾಡಬೇಕು. ಒಂದು ಸರ ನೋಡಲಿ, ಬಳೆ ನೋಡಲಿ, ನೋಡಿದ ತಕ್ಷಣ ಹಾಕು ಅನ್ನೋದು, ಸೀರೆ ಉಡ್ಸು ಅನ್ನೋದು, ಹಿಂಗಿಂಗೆ ರೆಡಿ ಆಗೋದು. ಕನ್ನಡಿ ಮುಂದೆ ಎಲ್ಲ ರೆಡಿ ಆದ ತಕ್ಷಣ ಕರ್ಕೊಂಡೋಗಿ ನಿಲ್ಲಿಸ್ಬೇಕು, ನೋಡ್ಕೊಂಡು ನಿಂತ್ಕೋತಾಳೆ. ನಮ್ಮನೆ ಅಂತಲ್ಲ, ಎಲ್ಲ ಮನೆ ಹೆಣ್ಮಕ್ಳು ಅಷ್ಟೇ. ಪುಟ್ ಪುಟಾಣಿ ಮಕ್ಳುಗಳು ಅಮ್ಮ ಏನು ಮಾಡ್ತಾರೆ ಅದನ್ನೇ ನೋಡಿ ಅವರು ಅನುಸರಿಸೋದು ಜಾಸ್ತಿ. ನಾವು ಯಾವ ಥರ ಕನ್ನಡಿ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಿರ್ತೀವಿ, ಅವರು ಅದನ್ನು ನೋಡ್ಕೊಂಡು ಹಿಂದೆ ಹಾಗೇ ಮಾಡೋದು. ಈಗ ಲಿಪ್ಸ್ಟಿಕ್ ಏನಾದರೂ ಹಚ್ಕೊಂಡ್ರೆ ಅವರು ತೋರಿಸೋದು, ನನಗೂ ಹಚ್ಚು, ನನಗೂ ಆ ಥರ ಮಾಡು, ಈ ಥರ ಮಾಡು ಅಂತ. ಚೆನ್ನಾಗಿರುತ್ತೆ ಒಂಥರ. ಗಂಡು ಮಕ್ಕಳು ಇರೋದೊಂಥರ, ಹೆಣ್ಮಕ್ಳು ಇರೋದೊಂಥರ. ಗಂಡು ಮಕ್ಳು ಅಷ್ಟೆಲ್ಲ ಕೇಳೋದಿಲ್ಲ ಅವ್ರುಗಳು. ಅವ್ರುಗಳೇನಿದ್ರು ಈ ಕಾರು, ಬೈಕು ಆ ಥರ ಈ ಥರ ಸಣ್ಣ ಪುಟ್ಟದೇನಾದರೂ ಟಾಯ್ಸ್ಗಳಿದ್ರೆ ಅದ್ರ ಜೊತೆ ಆಡ್ಕೊಂಡಿರ್ತಾರೆ. ಆದರೆ ಹೆಣ್ಮಕ್ಳಂತೂ ಬಿಡೋದೇ ಇಲ್ಲ. ನಾವೇನಾದರೂ ಕಸ ಗುಡಿಸ್ತಿದ್ರೆ ನಾವು ಕಸ ಗುಡಿಸ್ತೀನಿ ಅನ್ನೋದು, ಪಾತ್ರೆ ತೊಳಿಬೇಕಾದ್ರೆ ಅದನ್ನು ನೋಡ್ಬಿಟ್ಟು ನನಗೂ ಕೊಡು, ನಾನು ತೊಳ್ಕೊಡ್ತೀನಿ ಅಂದ್ಬಿಟ್ಟು ಅದನ್ನೆಲ್ಲ ಇಟ್ಕೊಂಡು ಅವರು ಕೂಡ ಇದು ಮಾಡೋದು. ದೇವ್ರ ಪೂಜೆ ಮಾಡೋಕೆ ಹೋದರೆ ಅವಳು ಅಷ್ಟೇ ಹಿಂದೆನೇ ಬಂದುಬಿಡ್ತಾಳೆ ಪೂಜೆ ಮಾಡೋದಕ್ಕೆಲ್ಲ. ಎಲ್ಲ ಅಷ್ಟೇ, ಏನು ಕೆಲಸ ಮಾಡಿದ್ರೂ ನೋಡ್ಕೊಂಡು ನೋಡ್ಕೊಂಡು ಆ ಥರನೇ ಮಾಡೋದು. ಒಟ್ನಲ್ಲಿ ಹೆಣ್ಮಕ್ಳಿರೋ ಮನೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ ಫೀಲಂತೂ ಬೇರೆ ಹೇಳೋಕ್ಕೆ ಆಗಲ್ಲ. ಸೊ ನೋಡಿದ್ರಲ್ಲ ನಮ್ಮನೆ ಪುಟ್ಟು ಲಕ್ಷ್ಮಿ ಯಾವ ಥರ ಪುಟ್ಟದಾಗಿ ರೆಡಿಯಾಗಿದ್ದಾಳೆ ಅಂತ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರ್ಯಾರು ನನ್ನ ಈ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching and love you all.